ಶಾಸಕರಾಗಿ ಒಂದು ವರ್ಷ ಕಳೆದರೂ ಭೀಮಣ್ಣ ನಾಯ್ಕ್ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ನೈತಿಕತೆ ಇದ್ದರೆ ಜೆಡಿಎಸ್ ಜಿಲ್ಲಾ ಪ್ರಮುಖ ಉಪೇಂದ್ರ ಪೈ ಅವರು ಬಹಿರಂಗ ಚರ್ಚೆಗೆ ಬರಲಿ ಎಂದು ಕೆಪಿಸಿಸಿ ಸಾಮಾಜಿಕ ಜಾಲತಾಣ ವಿಭಾಗದ ಜಿಲ್ಲಾಧ್ಯಕ್ಷ Prasanna Shetty ಸವಾಲು ಹಾಕಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ನೀಡಿದ ಅವರು, ಶಾಸಕ ಭೀಮಣ್ಣ ನಾಯ್ಕ್ ಅವರ ಒಂದು ವರ್ಷದ ಸಾಧನೆ ಮತ್ತು ನಿಮ್ಮ ಮೈತ್ರಿ ಪಕ್ಷದ ಮಾಜಿ ಶಾಸಕರ ಮೂವತ್ತು ವರ್ಷದ ಸಾಧನೆಯ ಸಮತೋಲನದ ಚರ್ಚೆ ಮಾಡೋಣ. ನಿಮ್ಮ ಮೈತ್ರಿ ಪಕ್ಷದ ಶಾಸಕರು ಕಳೆದ ಎರಡು ದಶಕಗಳಿಂದ ಹಾಳುಗೆಡವಿದ ಕ್ಷೇತ್ರವನ್ನು ಇಂಚಿಂಚು ಸುಧಾರಿಸಲು ಕೇವಲ ಒಂದು ವರ್ಷ ಸಾಕಾಗುವುದಿಲ್ಲ. ಕ್ಷೇತ್ರಕ್ಕೆ ಈ ವರ್ಷದಲ್ಲಿ ಎರಡ್ನೂರು ಕೋಟಿ ರೂಪಾಯಿ ಆಸುಪಾಸಿನಷ್ಟು ಅನುದಾನ ಮಂಜೂರಿ ಬಂದಿದೆ. ಇನ್ನು ಎರಡ್ನೂರು ಕೋಟಿ ರೂಪಾಯಿನಷ್ಟು ಅನುದಾನ ಅನುಮೋದನೆಯಾಗಿದ್ದು ಚುನಾವಣಾ ನೀತಿ ಸಂಹಿತೆಯ ಕಾರಣದಿಂದ ಬಿಡುಗಡೆಯಾಗಿಲ್ಲ. ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ಚರಂಡಿಗಳ ಸಮಸ್ಯೆ ಹೇಳುತ್ತಿರುವ ಉಪೇಂದ್ರ ಪೈ ಇದೆಲ್ಲ ಕೇವಲ ಒಂದು ವರ್ಷದಲ್ಲಿ ಹಾಳಾಗಿರುವುದಲ್ಲ, ಇವುಗಳು ನಿಮ್ಮ ಡಬಲ್ ಇಂಜಿನ್ ಸರ್ಕಾರದ ಕೊಡುಗೆಗಳು. ನಾವು ಅಧಿಕಾರಕ್ಕೆ ಬಂದ ಮೇಲೆ ಒಂದು ವರ್ಷದಲ್ಲಿ ಕೇವಲ ಒಂಬತ್ತು ತಿಂಗಳು ಮಾತ್ರ ಆಡಳಿತ ನಮ್ಮ ಕೈಗೆ ಸಿಕ್ಕಿರುವುದು. ಅದರಲ್ಲಿ ಇಡೀ ಪಕ್ಷದ ಅಭಿವೃದ್ಧಿಗೆ ತೀವ್ರ ವೇಗವನ್ನು ನೀಡಿದ್ದೇವೆ. ಆಡಳಿತದ ಪರಿಜ್ಞಾನವೇ ಇಲ್ಲದೆ ಕೇವಲ ಪ್ರಚಾರಕ್ಕಾಗಿ ಪತ್ರಿಕಾ ಹೇಳಿಕೆಯನ್ನು ನಿಲ್ಲಿಸಿ ಜಾತ್ರೆಯ ಪ್ರಯುಕ್ತವೆಂದು ಅನುದಾನ ಬರುವುದಿಲ್ಲ. ಕ್ಷೇತ್ರದ ವಿಶೇಷ ಅನುದಾನದಡಿಯಲ್ಲಿ ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ಮಂಜೂರಿಯಾಗಿದೆ. ಕ್ಷೇತ್ರದ ಶಾಸಕರು ಕೇವಲ ಒಂದೇ ಪಕ್ಷಕ್ಕೆ ಸೀಮಿತವಾಗಿರುವುದಿಲ್ಲ. ಆಡಳಿತ ವ್ಯವಸ್ಥೆಯ ಬಗ್ಗೆ ತಿಳುವಳಿಕೆ ಇಲ್ಲದ ನಿಮ್ಮಂತವರು ಕ್ಷೇತ್ರದ ಜನರ ದಾರಿ ತಪ್ಪಿಸುವ ಕೆಲಸ ಮಾಡಬಾರದು ಎಂದು ತಿರುಗೇಟು ನೀಡಿದರು. ಹಿಂದಿನ ನಮ್ಮ ಸರ್ಕಾರದ ಅವಧಿಯಲ್ಲಿ ಬಂದ ಎಷ್ಟು ಅನುದಾನವನ್ನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಇದು ಸಾರ್ವಜನಿಕರ ಹಣ, ಯಾರದು ಸ್ವಂತ ಹಣವಲ್ಲ. ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಭದ್ರವಾಗಿದೆ. ಕೆಲವು ಅಕ್ರಮ ತಿಮಿಂಗಿಲಗಳು ಮತ್ತು ಬ್ಲಾಕ್ ಮೇಲ್ ದಂಧೆಕೋರರು, ಸುಲಿಗೆಕೋರರು ಕಳೆದ ಎರಡು ದಶಕಗಳಿಂದ ನಿಮ್ಮವರ ಬೆಂಬಲದಿಂದ ಬಲಿಯುತ್ತಿದ್ದಾರೆ. ಅವರೆಲ್ಲರನ್ನು ಮಟ್ಟ ಹಾಕುವ ಕೆಲಸ ಮಾಡುತ್ತಿದ್ದೇವೆ. ಆದ್ದರಿಂದಲೇ ನಿಮ್ಮ ಮೈತ್ರಿ ಪಕ್ಷದ ಶಾಸಕರು ರಾಜಿಯಾದ ಕೂಡಲೇ ಎಲ್ಲರ ಕರ್ಮಕಾಂಡಗಳು ಹೊರಬರುತ್ತಿರುವುದು. ಇವೆಲ್ಲ ಪ್ರಶ್ನೆಗಳಿಗೆ ನಿಮ್ಮ ಮೈತ್ರಿ ಪಕ್ಷದ ಮಾಜಿ ಶಾಸಕರ ಬಳಿಯೇ ಉತ್ತರ ಪಡೆದುಕೊಳ್ಳಬೇಕು. ಸಂಚಾರಿ ಪೊಲೀಸ್ ಠಾಣೆ ಮಂಜೂರಾಗಿದ್ದು ಕೆಲವು ತಾಂತ್ರಿಕ ಕಾರಣಗಳಿಂದ ಸ್ವಲ್ಪ ತಡವಾಗಿದೆ. ನೀತಿ ಸಂಹಿತೆ ಮುಗಿದ ಬಳಿಕ ಸಂಚಾರಿ ಪೊಲೀಸ್ ಠಾಣೆಯನ್ನು ಸ್ಥಾಪಿಸಲು ತ್ವರಿತವಾಗಿ ಕ್ರಮ ಕೈಗೊಳ್ಳುತ್ತೇವೆ. ಟ್ರಾಫಿಕ್ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಅಡ್ಡಾದಿಡ್ಡಿ ವಾಹನ ಚಲಾಯಿಸುವವರ ಮೇಲೆ ಇಲಾಖೆ ಕ್ರಮ ಕೈಗೊಳ್ಳುತ್ತಿದೆ. ಇಲಾಖೆಯ ಯಾವುದೇ ಆಡಳಿತದಲ್ಲಿ ನಾವು ಹಸ್ತಕ್ಷೇಪ ಮಾಡುತ್ತಿಲ್ಲ. ನೀವು ಕೂಡ ನಿಮ್ಮ ಬೆಂಬಲಿಗರು, ಪರಿಚಯಸ್ಥರು ಯಾವುದಾದರೂ ಪ್ರಕರಣಗಳಲ್ಲಿ ಭಾಗಿಯಾದರೆ ಅಧಿಕಾರಿಗಳಿಗೆ ಕರೆ ಮಾಡಿ ಬಿಡಿಸಲು ಪ್ರಯತ್ನ ಪಡಬೇಡಿ. ಎಲ್ಲರೂ ಸೇರಿ ನಗರದಲ್ಲಿ ಅಪರಾಧ, ಅಪಘಾತ ಎಲ್ಲವನ್ನೂ ತಡೆಯೋಣ ಎಂದು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಧಾರವಾಡದ ರಂಗಾಯಣ ಸಾಂಸ್ಕೃತಿಕ ಸಮುಚ್ಚಯ ಸಭಾಭವನದಲ್ಲಿ ಸಾಮರಸ್ಯ ಫೌಂಡೇಶನ್ ಹಾಗೂ ಮಾತಾ ಪ್ರಕಾಶನ ಸಹಯೋಗದಲ್ಲಿ ನಡೆದ ಜನಪದ ಸಂಭ್ರಮ ಕಾರ್ಯಕ್ರಮದಲ್ಲಿ ಕೃಷಿಕ, ಗಾಯಕ, ಲೇಖಕ ಶಿರಸಿ ರತ್ನಾಕರ್ ಅವರಿಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸೇವಾ ರತ್ನ ಪ್ರಶಸ್ತಿಯನ್ನು ಮೇ ಹತ್ತೊಂಬತ್ತರಂದು ನೀಡಿ ಗೌರವಿಸಲಾಯಿತು. ಧಾರವಾಡದ ಆಧ್ಯಾತ್ಮ ಆಶ್ರಮದ ಡಾಕ್ಟರ್ ಪರಮಪೂಜ್ಯ ಶ್ರೀ ಅವಧೂತ ಮಹರ್ಷಿ ಸಿದ್ಧಾರ್ಥ ಸ್ವಾಮೀಜಿ, ಇಟಗಿ ಕ್ಷೇತ್ರದ ಡಾಕ್ಟರ್ ಗುರು ಶಾಂತವೀರ ಶಿವಾಚಾರ್ಯ ಸ್ವಾಮೀಜಿ, ವಿಜಯಪುರದ ಅಕ್ಕಮಹಾದೇವಿ ಸಂಸ್ಥಾನದ ಮಾತಾವಚನ ಶ್ರೀ ಶರಣಮ್ಮ ಹಾಗೂ ಸಂಸ್ಥೆಯ ಅಧ್ಯಕ್ಷ ಶ್ರೀನಿವಾಸ್, ಕಾರ್ಯದರ್ಶಿ ನಾಗರಾಜ್ ತಮ್ರಹಳ್ಳಿ ಮುಂತಾದವರು ಇದ್ದರು. ಪ್ರಶಸ್ತಿ ಪ್ರದಾನದ ನಂತರ ಜಾನಪದ ಸಂಭ್ರಮದ ಸಾಂಸ್ಕೃತಿಕ ವೇದಿಕೆಯಲ್ಲಿ ಶಿರಸಿ ರತ್ನಾಕರ್ ಜೊತೆ ದಿವ್ಯಾ ಶೇಟ್ ಹಾಗೂ ಜ್ಯೋತಿ ರತ್ನಾಕರ್ ವಚನ ಸಾಹಿತ್ಯ ಹಾಗೂ ತತ್ವಪದಗಳನ್ನು ಹಾಡಿ ಶ್ರೀಗಳ ಹಾಗೂ ನೆರೆದ ಜನಮನ ಗೆದ್ದರು.